Hi friends, welcome back to Ramya Sachin YouTube channel. ಇವತ್ತಿನ ವ್ಲಾಗ್ ಬಂದು ನಿಮ್ಮ ಜೊತೆಗೆ ಗೋಬಿನ, ಸುಕ್ಕ ಗೋಬಿನ ಹೇಗೆ ಮಾಡೋದು ಅಂತ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಇದೊಂದು ವ್ಲಾಗ್ ಆಗುತ್ತೆ ಅಂತ ನೋಡ್ತಾ ಇರ್ಬೋದು. ನಾನು ಕೋಸನ್ನ ಸಣ್ಣಕ್ಕೆ, ಇದು ಎಲೆ ಕೋಸು ಅಮ್ಮನ ಮನೆಯಲ್ಲಿ ಹೊಲದಲ್ಲೇ ಬೆಳೆದಿತ್ತು, ಅದನ್ನೇ ತೊಗೊಂಡು ಬಂದಿದ್ದೆ. ಇದನ್ನು ಸಣ್ಣಕ್ಕೆ ಪೀಸ್ ಪೀಸ್ ಮಾಡಿ ಈ ಥರ ನೋಡಿ ಎಷ್ಟು ಸಣ್ಣಕ್ಕೆ ಮಾಡ್ಕೊಂಡಿದ್ದೀನಿ ಅಂತ. ಇದನ್ನು ಈ ರೀತಿ ಮಾಡಿಕೊಂಡು ನಾನು ಮೂರಿಂದ ಮೂರು ಸತಿ ತೊಳ್ಕೊಂಡಿದ್ದೀನಿ, ನೀರಲ್ಲಿ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಎಲೆಯಲ್ಲೆಲ್ಲೂ ಔಷಧಿ ಹಾಕಿರ್ತಾರೆ, ತುಂಬಾ ಹೀಟ್ ಇರುತ್ತೆ ಗೋಬಿ, ಕೆಲವೊಬ್ಬರು ತಿನ್ನಲ್ಲ, ಮತ್ತು ರುಚಿ ಇರುತ್ತೆ ಅಂತ ಹೊರಗಡೆ ಎಲ್ಲ ತಿಂತೀರಾ, ಏನೇನೋ ಹಾಕಿರ್ತಾರೆ. ನಾವಾದರೆ ಮನೇಲಿ ಮಾಡಿಕೊಂಡ್ರೆ ಶುಚಿಯಾಗಿ ರುಚಿಯಾಗಿ ಮಾಡಿಕೊಂಡು ತಿನ್ಬೋದು. ಹಾಗಾಗಿ ನಾನು ಅವಾಗವಾಗ ಮನೇಲೇ ಗೋಬಿ ಪಾನಿಪುರಿ ಮಾಡ್ತಾಯಿರ್ತೀನಿ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಕೋಸನ್ನು ತೊಳೆದು ಇವಾಗ ನೀರಿಂದ ತೆಗೆದು ಒಂದು ಜಾರ್ಲಿಲಿ ಹಾಕಿ ನೀರನ್ನ ಸೋಸ್ಕೊಂಡು ಸೈಡಿಗೆ ಇಟ್ಕೋತಾ ಇದ್ದೀನಿ. ಅದು ಇಟ್ಕೊಂಡಾದ ನಂತರ ಒಂದು 1/4 kgಯಷ್ಟು ಮೈದಾ ತೊಗೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಕೋಸನ್ನು ಆ್ಯಡ್ ಮಾಡ್ಕೋತೀನಿ ಗೋಬಿನ. ಮತ್ತು ಇದಕ್ಕೆ ನಾನು ಏನೇನು ಹಾಕೋತಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. 1/4 kg ಮೈದಾ ಹಿಟ್ಟು, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದ್ದೀನಿ 2 ಟೇಬಲ್ ಸ್ಪೂನು. ಅದಾದ ನಂತರ ಸ್ವಲ್ಪ ನಾನು ಫುಡ್ ಕಲರ್ ಹಾಕೋತಾ ಇದ್ದೀನಿ ಇದಕ್ಕೆ, ಅಂದರೆ ಜಾಸ್ತಿನೂ ಹಾಕ್ಕೊಳ್ಳೋಲ್ಲ, ಸ್ವಲ್ಪ ಸ್ವಲ್ಪ ಹಾಕೋತೀನಿ. ಅದಾದ ನಂತರ ಇದಕ್ಕೆ ನಾನು ಉಪ್ಪು ಕೂಡ ಸೇರಿಸ್ಕೊತೀನಿ. ಖಾರ ಏನು ಹಾಕಿಲ್ಲ, ಇದಕ್ಕೆ ಉಪ್ಪು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೋತೀನಿ. ಇದೆಲ್ಲ ಹಾಕಿದ ನಂತರ ನಾನು ಕೈಯಲ್ಲಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ನೋಡ್ತಾ ಇರ್ಬೋದು, ನಾನು 2 ಟೇಬಲ್ ಸ್ಪೂನ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಈ ರೀತಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊತಾರೆ. ಉಪ್ಪು ಮತ್ತು ಫುಡ್ ಕಲರು ಮತ್ತು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದ್ದೀನಿ. 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಎಲ್ಲ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಮೈದಾ ಹಿಟ್ಟು. ಹೀಗೆ ಇದೆಲ್ಲ ಮಿಕ್ಸ್ ಆದ ನಂತರ ನಾನು ಕೋಸನ್ನು ತೆಗೆದು ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಸೊಪ್ಪು ಸೋಸ್ತಾರಲ್ಲ ಅದರಲ್ಲಿ ಹಾಕಿ ನೀರನ್ನು ತೆಗೆದುಕೊಂಡು ಇಟ್ಕೊಂಡಿದ್ದೀನಿ ಸೈಡಿಗೆ. ಅದಾದ ನಂತರ ನಾನು ಇದಕ್ಕೆ ಕೋಸನ್ನು ಸೇರಿಸ್ಕೊತಾ ಇದ್ದೀನಿ. ಮೈದಾ ಹಸಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೋತಾ ಇದ್ದೀನಿ. ಮತ್ತು ಅದರಲ್ಲೇ ಸಾಂಬಾರು ಮಾಡಬೇಕಿತ್ತು, ಅದಕ್ಕೆ ನಾನು ಬಸ್ಸಾರು ಮಾಡಲಿಕ್ಕೂ ಅಂತ ಇರಲಿ ಅಂದ್ಬಿಟ್ಟು ಒಂದೇ ಸತಿ ಕಟ್ ಮಾಡಿ ತೊಳೆದಿಟ್ಟಿದ್ದೆ. ಸಾಯಂಕಾಲ ಅಡುಗೆಗೆ ಮತ್ತು ಬಸ್ಸಾರು ಮಾಡಬೇಕಲ್ಲ ಅಂತ ಮಾಡಿ ಇಟ್ಕೋತಾ ಇದ್ದೆ. ನೋಡಿ, ಇವಾಗ ನಾನು ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ.
ತುಂಬ ಚೆನ್ನಾಗಿರುತ್ತೆ, ಮನೇಲೆ ಮಾಡಿ ತಿನ್ನಿ. ಒಂದು ಕೋಸು ತಂದರೆ ಒಂದಿನ ಬಸ್ಸಾರು ಮಾಡ್ಕೋಬೋದು, ಒಂದು ಸ್ವಲ್ಪ ಗೋಬಿನೂ ಮಾಡ್ಕೋಬೋದು. ಒಂದು ಎಲೆಕೋಸು ತಂದರೆ ಸಾಕಾಗುತ್ತೆ. ಇದಕ್ಕೆ ನಾನು ನೀರನ್ನ ಆ್ಯಡ್ ಮಾಡಿಕೊಂಡು ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫುಡ್ ಕಲರ್ ನಾನು ಜಾಸ್ತಿ ಯೂಸ್ ಮಾಡಿಲ್ಲ, ಹಾಗಾಗಿ ಇದು ಕಲರ್ ಲೈಟಾಗಿ ಕಾಣುತ್ತೆ. ಬಟ್ ಎಣ್ಣೆಲಿ ಹಾಕಿದ್ರೆ ಅದು ನಾರ್ಮಲ್ ಕಲರಿಗೆ ಬಂದಿರುತ್ತೆ. ನೋಡ್ತಾ ಇರ್ಬೋದು, ಇದು ಈ ಕಲರ್ ಬಂತು ನೋಡಿ. ಎಲ್ಲ ಮಿಕ್ಸ್ ಆದ ನಂತರ ಈ ಕಲರ್ ಬಂದಿದೆ. ಇದನ್ನು ಈ ರೀತಿ ಇಟ್ಕೊಂಡು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿ ಎಣ್ಣೆಗೆ ಹಾಕೊಂಡ್ರೆ ಆಯಿತು. ಒಂದು 10 ನಿಮಿಷ ನಾನು ಉನಿಯಕ್ಕೆ ಬಿಡ್ತೀನಿ ಇದನ್ನು. ಅದ್ರ ಜೊತೆ ಚೆನ್ನಾಗಿ ಈಗ ಇದು ರೆಡಿ ಆಯಿತು, ಕಲಸಿ ಇಟ್ಕೊಂಡಿದ್ದೀನಿ. ವಾರಕ್ಕೊಂದ್ಸತಿ ಮಾಡಿ ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತು ಈಗ ನಾನು ಎಣ್ಣೆ ಇಟ್ಟು ಒಂದು ಕಡಾಯಲ್ಲಿ ಅದಕ್ಕೆ ಗೋಬಿನ ನೋಡಿ ಯಾವ ರೀತಿ ಬಿಡ್ತಾ ಇದ್ದೀನಿ ಅಂತ ಸಣ್ಣ ಸಣ್ಣದಾಗಿ ಕೈಯಲ್ಲೇ ಸ್ವಲ್ಪ ನೀರಲ್ಲಿ ಎತ್ಕೊಂಡು ನಾನು ಅದನ್ನು ಉಂಡುಂಡೆ ರೀತಿಲಿ ಮಾಡಿ ಹಾಕ್ತಾಯಿದ್ದೀನಿ. ಕ್ರಿಸ್ಪಿಯಾಗೂ ಕೂಡ ಇರುತ್ತೆ ಇದು, ತುಂಬಾ ಟೇಸ್ಟಿ ಕೂಡ ಇರುತ್ತೆ. ಮಸಾಲೆ ಹಾಕಿ ಕೂಡ ಮಾಡ್ತೀನಿ ನಾನು. ಇವತ್ತು ಮಸಾಲೆ ಹಾಕಲಿಲ್ಲ, ಸುಕ್ಕ ಅಷ್ಟೇ ಮಾಡೋಣ ಅಂತ ಮಾಡಿದೆ. ಸಚ್ಚುಮ ಗೋಬಿ ಮಾಡು ಮಮ್ಮಿ, ಎಲೆಕೋಸು ತಂದ್ರೆ ಊರಿಂದ ಅಂತಂದ, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಸ್ನ್ಯಾಕ್ಸ್ ಆಯಿತು ಇವತ್ತೊಂದು. ನೋಡ್ತಾ ಇರ್ಬೋದು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ಉಂಡುಂಡೆ. ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಹಾಕಿ ಚೆನ್ನಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಅದು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರಬೇಕಾಗುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹೊರಗಡೆ ಹೋಗಿ ಪ್ಲೇಟ್ 50 ರೂಪಾಯಿ ಇವಾಗೆಲ್ಲ ಕೊಟ್ಟು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡು ಎಲ್ಲರೂ ತಿನ್ಬೋದು. ಇದಕ್ಕೆ ಮಸಾಲೆ, ಟೊಮೊಟೊ ಸಾಸು ಮತ್ತು ಚಿಲ್ಲಿ ಸಾಸು ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಟೊಮೊಟೊ ಪೇಸ್ಟ್ ಮಾಡಿ ನಾವೇ ಮನೆಯಲ್ಲೇ ಮಾಡ್ಕೋತಾ ಇದ್ವಿ. ನಾನು ಈ ಸರಿ ಏನೂ ಮಾಡ್ಕೊಳ್ಳಿಲ್ಲ, ಬರೀ ಸುಕ್ಕ ಅಷ್ಟೇ ಮಾಡ್ತಾಯಿದ್ದೀನಿ. ಬಟ್ ಇದು ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ಗೆ, ಹಾಗೆ ತಿನ್ಬೋದು, ರುಚಿ ಇರುತ್ತೆ. ನೊರೆ ಎಲ್ಲ ಹೋದರೆ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ.
ನೋಡಿ ಯಾವ ರೀತಿ ಸ್ವಲ್ಪ ಕಲರ್ ಡಿಮ್ ಕಾಣ್ತಾ ಇತ್ತು, ಇದರಲ್ಲಿ ಕಲರ್ ಕಾಣ್ತಿದೆ. ಈಗ ಕಲರ್ ಬಂತಲ್ಲ ಗೋಬಿ ಕಲರ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ಸೈಡು ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಮನೇಲೇ ಮಾಡಿಕೊಡಿ ಮಕ್ಕಳನ್ನ, ತುಂಬ ಇಷ್ಟಪಟ್ಟು ತಿಂತಾರೆ. ಸ್ನ್ಯಾಕ್ಸ್ ಐಟಮ್ ತುಂಬ ಇಷ್ಟಪಡ್ತಾರೆ. ಪಾನಿಪುರಿ, ಗೋಬಿ ಮಂಚೂರಿ ಅದು ಇದು ಎಲ್ಲ ಹೊರಗಡೆಯಿಂದ ತಂದು ಕೊಡೋದ್ರಿಂದ ಮನೇಲೇ ಒಳ್ಳೆ ಎಣ್ಣೆಲಿ ನೀವೇ ಒಳ್ಳೆ ಶುಚಿ ಶುಚಿ ರುಚಿಯಾಗಿ ಮಾಡಿಕೊಡಿ ಮಕ್ಕಳಿಗೆ, ತಿನ್ನಲಿ, ಆರೋಗ್ಯಕರವಾದ ಸ್ನ್ಯಾಕ್ಸೇ ಅಂತ ಹೇಳ್ಬೋದು. Thank you. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Have a nice day. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.